ಎದೆ ತುಂಬಿ ಹಾಡಿದೆನು ಅಂದು ನಾನು.
ಏನ್ ಪ್ರಮೋದ, ಕತ್ಲಲ್ಲಿ ಮೂಲೆಯಲ್ಲಿ ಒಬ್ನೇ ನಿಂತ್ಕೊಂಡು ಹಾಡ್ತಾ ಇದೀಯಾ? ಎಲ್ಲರೂ ಸ್ಟೇಜ್ ಮೇಲೆ ಹೋಗಿ ಹಾಡು, ಏನಾದ್ರು ಸನ್ಮಾನ ಮಾಡ್ತಾರೆ.
ಹಾಡೋ ಹಕ್ಕಿಗೆ ಬೇಕೇ ಬಿರುದು ಸನ್ಮಾನ ಅಂತ ಬರುತ್ತೆ. ಇಲ್ಲಿ ನಾನು ನನ್ನ ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ ಹಾಡಿದ್ದು, ನಾನು ಸಂಪೂರ್ಣ ನನ್ನ ಎಫರ್ಟನ್ನು ಹಾಕಿ ಹಾಡಿದೆ. ಅದ್ರ ಬಗ್ಗೆನೇ ಇವತ್ತಿನ ಕಗ್ಗ ಕೇಳೋಣ.
ಎತ್ತಲೋ ಕಾಡುಮಬ್ಬಿನ ಬಳ್ಳಿ ಮೊಗ್ಗಿನಲಿ ಚಿತ್ರರಚನೆಗದೇಕೆ ತೊಡಗುವಳ್ ಪ್ರಕೃತಿ? ಕೃತ್ಯಕ್ಕೆ ತಾಂ ತರುವ ಶಕ್ತಿ ಗುಣ ಪೂರ್ಣತೆಯೇ ಸಾರ್ಥಕವೋ ಜೀವಿತಕೆ ಮಂಕುತಿಮ್ಮ.
ಕೃಷ್ಣ, ಆ ಹೂ ನೋಡು ಎಷ್ಟು ಸುಂದರವಾಗಿದೆ. ಕತ್ಲಿದೆ ಅಂತ ಏನೋ ವಿಚಿತ್ರವಾಗಿ ರಚನೆ ಮಾಡಿಲ್ಲ, ಸುಂದರವಾಗಿದೆ. ಪ್ರಕೃತಿ ತನ್ನ ತೃಪ್ತಿಗೋಸ್ಕರ, ತನ್ನಲ್ಲಿ ಒಂದು ಪರಿಪೂರ್ಣತೆ ಕಾಣೋದಕ್ಕೋಸ್ಕರ ಸುಂದರವಾಗಿ ಸೃಷ್ಟಿ ಮಾಡಿದೆ. ಅದೇ ರೀತಿ ನಾವು ಕೂಡ ಯಾರನ್ನೋ ಮೆಚ್ಚೋದಕ್ಕೋಸ್ಕರ ಮಾಡಬಾರ್ದು. ಯಾವುದೇ ಕೆಲಸ ಮಾಡೋದಿದ್ರು ನಮ್ಮ ತೃಪ್ತಿಗೋಸ್ಕರ, ನಮಗೆ ಪರಿಪೂರ್ಣತೆ ಸಿಗೋದಕ್ಕೋಸ್ಕರ ಮಾಡಬೇಕು. ನಮಸ್ಕಾರಗಳು.